ಒಲೆ ಮೇಲೆ ಹಾಲಿಟ್ಟು ಬ್ಯಾರೆದ್ ಕೆಲಸನ ಮಾಡ್ಕೊಳಕ್ಕಾಗಲ್ಲ ನೋಡಿ. ಒಲೆ ಮುಂದೆ ಕುತ್ಕೊಂಡಿರ್ಬೇಕು ಹಾಲಿಟ್ರೆ ಒಲೆ ಮೇಲೆ. ಎಲ್ಲಿ ಇತ್ಲಾಗ ಹೋದ್ರೆ ಹಾಲು ಹೋಗ್ತೈತೆ ಏನೋ, ಅತ್ಲಾಗ ಹೋದ್ರೆ ಹಾಲು ಹೋಗ್ತೈತೆ ಏನೋ ಅನ್ಕೊಂತಿರೋದು. ಮನ್ಸಿಗೆ ಸಮಾಧಾನನೇ ಇರಲ್ಲ. ಒಂದು ನಾಲ್ಕು ಪಾತ್ರೆ ಇದಾವೆ ತೊಳೆಯವು, ತೊಳೆದಿಟ್ಟು ಮದುವೆಗೆ ಹೋದ್ರೆ ಮತ್ತು ಸಂಜೆ ಮುಂದೆ ಬಂದು ತೊಳೆಯೋದು ಕೆಲಸ ಆದ್ರೆ ತಪ್ತೈತೆ. ಆರತಿ ಎಲ್ಲಿ ಹೋದ್ಲು? ಆರತಿ, ಆರತಿ, ಅವಳನ್ನ ಇಲ್ಲಿ ಕುಂದ್ರಿಸಿ ಪಾತ್ರೆ ತೊಳ್ಕೊಂಡು ಬರ್ತೀನಿ ನಿಂದ್ರ. ಆರತಿ ಓನು ಅನ್ನಲ್ಲ ಹುಡುಗಿ, ಕೇಳಿಸಿದ್ರು ಕೇಳಿಸ್ದಂಗಿರ್ತಾಳೆ. ಎಲ್ಲದೀವ ಬಾ ಇಲ್ಲಿ ಸ್ವಲ್ಪ. ಏನು ಹೇಳವ? ಹ್ಞೂ, ಅಲ್ಲಿಂದನೇ ಕೇಳ ಏನಂತ, ಮತ್ತೆ ಬರಾಗಿರಾಕ್ ಹೋಗಿದ್ದೀನಿ ನೋಡು. ಹ್ಞೂ, ಏನು ಹೇಳು? ನೋಡ, ಕರೆದ್ರೆ ಸಾಕು ಸಪ್ಪೆ ಮಾರಿ ಮಾಡ್ಕೊಂಡು ಬಂದು ನಿಂತು ಬಿಡೋದು. ಹಿಂಗೆ ಮಾಡಿದ್ರೆ ಕೆಲಸ ಹೇಳೋರು ಹೆಂಗೆ ಹೇಳ್ಬೇಕು? ಏನು ಕೆಲಸ ಐತೆ ಹೇಳಿ ಮಾಡ್ತೀನಿ ನಾನು. ಏನು ಹೇಳಿದ್ರು ಮಾಡ್ತಿ? ಹ್ಞೂ ಹ್ಞೂ ಆತ್ ತಗೋ. ಹಿತ್ತಲ ಕಡೆ ಒಂದು ನಾಲ್ಕು ಪಾತ್ರೆ ಇದಾವವ, ತೊಳ್ಕೊಂಡು ಬಾ ಹೋಗು. ಹೋಗವ್ವ, ನಾನು ಒಳ್ಳೆ ಕೆಲಸ ಐತೆ ನನಗೆ. ಅಂಥ ಕೆಲಸ ಏನೈತೆ ನಿಮ್ಗೆ ದಬ್ಬಾಕೋದು? ಬೆಳಗ್ಗೆಯಿಂದ ಎಲ್ಲ ನಾನಂದ್ರೂ ಎಲ್ಲ ಮಾಡಿ ಮುಗ್ಸೀನಿ. ಕಸ ಗುಡ್ಸೋದು, ಅಡುಗೆ ಮಾಡೋದು. ಮತ್ತು ನಾನು ಮದುವೆಗೆ ಹೋದ್ರೆ ಇಲ್ಲಿ ಮತ್ತು ನೀವು ಉಪವಾಸ ಬೀಳ್ತೀರಂತ ಬೆಳಗ್ಗೆ 5 ಗಂಟೆಗೆ ಎದ್ದೆಲ್ಲ ಮಾಡೀನಿ ನಾನು. ಮತ್ತು ಈಗ ಕೆಲಸ ಐತಂತೆ. ಏನು ಕೆಲಸ ಐತೆ? ಅವ್ವ, ಈ ಚೂಡಿದಾರ್ ಮೇಲಿಂದ ವೇಲಲ್ಲಿ ಇಟ್ಟಿ ನೀನು, ಎಷ್ಟು ಹುಡುಗಿದ್ರು ಸಿಗುವಲ್ದು. ಚೂಡಿದಾರ್ ಮೇಲಿಂದ ವೇಲ್ ಹಂಗಂದ್ರೆ ಏನು? ಅವ್ವ, ಚೂಡಿದಾರ್ ಮೇಲಿಂದ ವೇಲ್ ಅಂದ್ರೆ ಒಡ್ನಿ ಅವ್ವ. ಒಡ್ನಿ ಎಲ್ಲಿಟ್ಟಿ ಚೂಡಿದಾರ್ ಮೇಲಿಂದ? ಯಾವ ಬಣ್ಣದಿತ್ತು? ಬ್ಲ್ಯಾಕ್ ಕಲರ್ದಿತ್ತು, ಕಪ್ಪು ಬಣ್ಣ. ಕಪ್ಪು ಬಣ್ಣದ ಒಡ್ನಿ. ಅಯ್ಯೋ ಅಯ್ಯವ್ವ, ಏನೋ ಒಣ ಹಾಕಿದ್ನವ ಅದ್ರ ಮೇಲೆ. ಯಾಕವ್ವ ನೀನು ಹಂಗೆ ಮಾಡ್ತಿ? ಹೊಸದು ವೇಲದ್ ನಂದು, ಇದ್ರ ಮೇಲೆ ಈಗ ನಾನು ಏನು ಹಾಕೋಬೇಕು ಹೇಳು? ಅದಕ್ಕೆ ಯಾಕೆ ಇಷ್ಟು ಬೇಸರ ಮಾಡ್ಕೋತೀಯವ? ಅದೇನು ಹೊಲಸಾಗಿಲ್ಲ ಹೋಗು. ನಾಳೆ ಸೋಪಿನ ಪುಡಿಲಿ ನೆನೆ ಇಟ್ಟು ಚಂದಾಗಿ ಬ್ರಷಿನ ತಿಕ್ಕಿ ತೊಳೆದು ಕೊಡ್ತೀನಿ. ಇವತ್ತು ಬೇರೆ ದೊಡ್ನಿ ತಗೋ ಹೋಗು. ಬೇರೆ ದೊಡ್ನಿ ಬ್ಯಾಡ ನನಗೆ, ಇದ್ರಾಗಿಂದ ಬೇಕು. ಒಡ್ನಿ ಅದು ತೊಳೆದು ಕೊಡಕ್ಕೆ ಟೈಮ್ ಇಲ್ಲವ ನನಗೆ. ಟ್ಯಾಕ್ಟ್ರಿ ಬಂದು ನಿಂತೈತಂತ ಅವಾಗಿಂದ ಶಾಂತಕ ಬಂದು ಬಂದು ಕರೆದು ಹೋಗತೈತೆ. ಹೋಗ್ಬೇಕು, ಒಂದು ನಾಲ್ಕು ಪಾತ್ರೆ ತೊಳೆದಿಟ್ಟು ಹೋಗ್ತೀನಿ. ಬೇರೆ ತಗೋ ಹೋಗ, ಎಲ್ಲಿ ಹೋಗ್ತೀನಿ ನೀನೀಗ? ಯವ್ವ, ನಾನು ಮತ್ತು ಅಪ್ಪ ಅಕ್ಕನೂರಿಗೆ ಹೋಗತ್ತೀವಿ. ಏನಂದಿ? ಹ್ಞೂ ಅವ್ವ, ನಾನು ಮತ್ತು ಅಪ್ಪ ಗಂಗಾ ಅಕ್ಕ ಊರಿಗೆ ಹೋಗತ್ತೀವಿ. ಮತ್ತು ನೀನು ಮದುವೆಗೆ ಹೋಗತ್ತೀಯಲ್ಲ, ಅದಕ್ಕೆ ನಾವು ಊರಿಗೆ ಹೋಗಿ ಬರ್ತೀವಿ ತಗೋ. ಹ್ಞೂ ಹ್ಞೂ ಹೌದೇನವ? ಯಾರಿಗೆ ಕೇಳ ಊರಿಗೆ ಹೊರಟಿರಿ? ಮನ್ಯಾಗ ನಾನೊಬ್ಳು ಹಿರಿ ಮನುಷ್ಯಾಳ ಇದೇನು ಅನ್ನೋದು ಮರ್ತೀರೇನು? ಕೇಳೋದಿಲ್ಲ ಬಿಡೋದಿಲ್ಲ, ತಮ್ಮ ತಮ್ಮ ಪಾಡಿಗೆ ಹೊರಟು ಬಿಡೋದು. ಎಲ್ಲೈತೆ ನಿಮ್ಮಪ್ಪ? ಕರಿ ರೀ ರೀ ಅಪ್ಪ ಅಪ್ಪ.
ಹ್ಞೂ ಹ್ಞೂ ಬಂದೇವ. ಮಂಜುಳ, ಏನ ಕರ್ದೆ ಅಲ್ಲ?
ನಾನು ಕರ್ದಾಗ ಕಿವಿ ಕೇಳಿಸಿಲ್ಲ ಇವ್ರಿಗೆ, ಈಗ ಮಗಳು ಕರ್ದಾಗ ಓಡೋಡ್ ಬರತ್ತಾರ. ಏನಿಲ್ಲ, ಆರ್ತಿ ಏನೋ ಹೇಳತ್ತಾಳಲ್ಲ, ಏನದು?
ಏನ್ ಹೇಳತ್ತಾಳ?
ಅದು ನನ್ನ ಬಾಯಿಂದನೇ ಕೇಳ್ಬೇಕಂತ ಆಸೆ ಏನು? ಯಾವ ಊರಿಗೆ ಹೋಗತ್ತೀರಿ? ಒಂದು ಮಾತು ಹೇಳಿಲ್ಲ ಬಿಟ್ಟಿಲ್ಲ, ಮತ್ತು ಮನ್ಯಾಗ ನಾನು ಯಾಕೆ ಇರ್ಬೇಕಿಲ್ಲಿ?
ಯಾವ ಊರಿಗೆ ಹೋಗತ್ತೀವಿ, ಏನ್ ಹೇಳತ್ತಾಳ ಇವಳು?
ಯಾಕೆ ನಿಮ್ಗೆ ಗೊತ್ತಿಲ್ಲ? ಅಪ್ಪ ಅಪ್ಪ, ಅವಾಗಲೇ ಹೇಳ್ದೆ ಅಲ್ಲ ನಿನ್ ಗಂಗಾ ಅಕ್ಕ ಊರಿಗೆ ಹೋಗೋಣಂತ, ಅದನ್ನ ಅವಾಗ ಬಂದು ಹೇಳಿದ್ನಿ ನಾನು.
ಹ್ಞೂ ಹ್ಞೂ ಹೌದೇನವ. ಮಂಜುಳ, ಪುಟ್ಟಿ ಗುಂಡಾಗ ನೋಡ್ ಭಾಳ ದಿನ ಆತಲ್ಲ, ಅದಕ್ಕೆ ಪಾಪ ಹೋಗಿ ಬರೋಣಂತ ಆಸೆ ಮಾಡತೈತಿ. ಕರ್ಕೊಂಡು ಹೋಗಿ ಬರ್ತೀನಿ ತಗೋ. ನೀನು ಮತ್ತೆ ಮದುವೆ ಹೋಗ್ತಿ, ನಾವಾದ್ರೂ ಮತ್ತೆ ಮನ್ಯಾಗಿದ್ದ ಏನು ಮಾಡೋದು? ಒಂದ್ ಹೆಜ್ಜೆ ಹೋಗಿ ಬರ್ತೀವಿ.
ನೀವೆಲ್ಲ ಡಿಸೈಡ್ ಮಾಡ್ಕೊಂಡು ಆಗೈತಲ್ಲ, ಮತ್ತಿನ್ನೇ ನನ್ ಕೇಳ್ತೀರಿ? ಹೋಗಿ ಬರ್ರಿ ಹೋಗ್ರಿ, ನಂಗೇನು ಕೇಳಬೇಡ್ರಿ ಇನ್ನು ಮುಂದೆ. ಒಟ್ಟೆ ಒಟ್ಟೆ ನನಗಲ್ಲಿ ನಿಷ್ಠೂರ ಮಾಡೋದು. ರೊಟ್ಟಿ ಕಟ್ಕೊಂಡು ಹೋಗಿಲ್ಲ ಏನಿಲ್ಲ, ಅವ್ರ ಅತ್ತೆ ಅನ್ಬೇಕಲ್ಲ. ಅವ್ರ ಅಮ್ಮ ಆಗಿದ್ದಿದ್ರೆ ರೊಟ್ಟಿ ಪಲ್ಯ ಎಲ್ಲ ಕೊಟ್ಟು ಕಳ್ಸೋಳು. ಅವ್ರ ಚಿಕ್ಕಮ್ಮ ಐತಲ್ಲ, ಅದಕ್ಕೆ ಮತ್ತೆ ಖಾಲಿ ಕೈಯಲ್ಲಿ ಬಂದಿದಾರಂತ ನನ್ನ ನಿಷ್ಠೂರ ಮಾಡ್ಬೇಕಲ್ಲ ನೀವು. ಹೋಗ್ರಿ ಹೋಗ್ರಿ.
ರೊಟ್ಟಿ ಕಟ್ಕೊಂಡು ಹೋಗಿಲ್ಲ ಅಂತಂದ್ರ ನಿನಗೆ ಯಾಕೆ ನಿಷ್ಠೂರ ಅಂತಾರೆ? ಹೇಳ್ತೀನಿ ತಗೋ ನಾನು. ಮತ್ತು ಅವಳು ಮದುವೆಗೆ ಹೋಗಿದ್ದಾಳ, ಅಚಾನಕ್ಕಾಗಿ ಹೊರಟು ಬಂದ್ವವ. ಆರ್ತಿ ಪುಟ್ಟಿ ಗುಂಡ ಮತ್ತು ನಿನ್ನ ಭಾಳ ನೋಡ್ತೀನಿ ಅನ್ನತ್ತಿದ್ಲು, ಅದಕ್ಕೆ ಹೋಗಿ ಜಲ್ದಿ ಬಂದ್ಬಿಡೋಣಂತ ಹಂಗ ಕರ್ಕೊಂಡು ಬನ್ನಿ ಅಂತ ಹೇಳ್ತೀನಿ.
ನೀವು ಸಾವಿರ ಹೇಳಿ ಬರ್ಬೋದು ಅವ್ರಿಗೆ, ಆದ್ರೆ ಅವ್ರ ಅತ್ತೆ ಹೇಳೇ ಹೇಳ್ತೈತಿ, ಮದುವೆ ಹೋದ್ರೆ ಏನಾಯ್ತು, ಜಲ್ದಿ ಎದ್ದು ಒಂದು ನಾಲ್ಕು ರೊಟ್ಟಿ ಮಾಡ್ಕೊಡೋಕ್ಕಾಗಿಲ್ಲ ಅವಳಿಗೆ, ಹಂಗೆ ಹಿಂಗಂತ ನನಗೆ ಅಂತಾರೆ. ಇರಲಿ ತಗೋರಿ, ಏನು ಮಾಡೋದು, ನನ್ನ ಹಣೆ ಬರೋಣ ಸರಿ ಇಲ್ಲ ಇಲ್ಲಿ.
ಮಂಜುಳಾ, ಈಗ ಹೇಳತ್ತೀನಿ ನೋಡು, ಮನ್ಯಾಗ ಅಳೋದು ಕರಿಯೋದು ಮಾಡ್ಬೇಡ ನೀನು. ಆತ ತಗೋ, ಹೋಗಲ್ಲ ನಾವು ಸುಮ್ಮನೆ. ಮತ್ತೆ ಹಂಗ ಹೋಗಿ ಹಂಗ ಬರ್ತೀವಂದ್ರು ಮತ್ತೆ ರೊಟ್ಟಿ ಕಟ್ಕೊಡ್ತೀನಿ ಅನ್ನತಿ. ಆರ್ತಿ, ನಾಳೆ ಇಲ್ಲ ನಾಡಿದ್ದು ಹೋಗೋನ್ ತಗೋ ಮಗಳ. ಯವ್ವ ಆರ್ತಿ, ಅಳ್ಬೇಡವ ಮಗಳ. ನಿನ್ನ ನಿನ್ನ ನೀನ್ ಮಾಡೋದು ಒಂದೊಂದಲ್ಲ ನೋಡ್ ನೀನು. ಏನ್ ಹೋಗ್ ಬಂದಿದ್ರೆ ಏನಾಕಿತ್ತು? ಯವ್ವ ಆರ್ತಿ, ಅಳ್ಬೇಡ ನನ್ನ ಮಗಳ.
ಅಕ್ಕ ಊರಿಗೆ ಹೋಗ್ತೀನಿ ಅಂತ ನಾನು ಎಷ್ಟು ಆಸೆಯಿಂದ ಇದ್ನೆ. ಒಟ್ಟ ಈ ಮನ್ಯಾಗ ನನಗೆ ಮರ್ಯಾದೆನೇ ಇಲ್ದಂಗೆ ಆಗೈತೆ. ಒಳ್ಳೇದ ಕೇಳಿದ್ರು ಕೆಟ್ಟವಳ ಅಂತಾರೆ. ಎಷ್ಟಾದರೂ ಮಲ್ತಾಯಿ ದೊಡ್ಡ ಪಟ ಹೊತ್ತಿನಲ್ಲ, ಅನುಭವಿಸ್ಬೇಕು ಮತ್ತೆ. ಹಾಲು ಕಾಯ್ತಿದ್ದೆ ಮುಚ್ಚಿಟ್ಟು ಹೋಗ್ತೀನಿ ಸರಿ ನಾನು, ಏನಾದರೂ ಮಾಡ್ಕೋವಾರು.
ಯವ್ವ ಆರ್ತಿ, ಕಣ್ಣೀರು ಒರ್ಸ್ಕೊ ಮಗಳ, ಅಳ್ಬಾರ್ದು. ಕರ್ಕೊಂಡು ಹೋಗ್ತೀನಿ ತಗೋ ನಾನು, ನಾಳೆ ಇಲ್ಲ ನಾಡಿದ್ದು ಹೋಗೋಣ. ಮತ್ತೆ ಇವತ್ತು ಅವಳು ಮದ್ವೆಗೆ ಹೋಗತ್ತಾಳ, ಮತ್ತೆ ಇಲ್ಲಿ ಮನ್ಯಾಗೂ ಯಾರು ಇಲ್ದಂಗೆ ಆಕೈತಿ. ಹೋಗು ಬಂದಿದ್ರ ಆಗೋದು. ಏನ್ ಮಾಡೋದು, ರೊಟ್ಟಿನ ಮಾಡ್ಕೊಡ್ತೀನಿ ಅನ್ನತ್ತಾಳ ಅವಳು. ಹೋಗನ್ ತಗೋ, ನಾಳೆ ಇಲ್ಲ ನಾಡಿದ್ದು ಹೋಗಿ ಬರೋಣ.
ನಾಳೆ ಹೋಗೋದು ಬೇಡ, ಇವತ್ತು ಹೋಗೋಣ ನಡಿಯಪ್ಪ.
ಏನ್ ಮಾಡೋದವ ಮಗಳ, ನನಗೂ ನೀನು ಕರ್ಕೊಂಡು ಹೋಗ್ಬೇಕು ಅನ್ನೋದು ಆಸೆ ಇತ್ತು, ಭಾಳ ಆಸೆ ಇತ್ತದ್ರ ಅವಳು ರೊಟ್ಟಿ ಮಾಡ್ಕೊಡ್ತಾಳಂತಲ್ಲ, ನಾಳೆ ಇಲ್ಲ ನಾಡಿದ್ದು ಹೋಗ್ರಿ ಅನ್ನತ್ತಾಳ. ಇರ್ಲಿ ತಗೋ, ನಾಳೆ ಇಲ್ಲ ನಾಡಿದ್ದು. ನಾಳೆ ಆಗಲ್ಲ, ನಾಳೆ ಒಂದು ಸ್ವಲ್ಪ ಹೊಲದಲ್ಲಿ ಕೆಲಸ ಇದಾವೆ, ಕೆಲಸ ಮುಗಿಸ್ಕೊಂಡು ಜಲ್ದಿ ಬರ್ತೀನಿ. ಬಟ್ಟೆ ಏನೇನು ಎಲ್ಲ ರೆಡಿ ಮಾಡಿ ಇಟ್ಕೊ, ನಾಡಿದ್ದು ಹೋಗೋಣಂತ, ನಸಕ್ನ್ಯಾಗ ಹೋಗ್ಬಿಡೋಣ.
ನಾಳೆನೂ ಕರ್ಕೊಂಡು ಹೋಗಲ್ಲೇನಪ್ಪ ನನ್ನ?
ನಾಳೆ ಒಂದು ಸ್ವಲ್ಪ ಹೊಲ್ದಾಗ ಕೆಲಸ ಐತೆ, ಕಬ್ಬಿಗೆ ನೀರು ಬಿಡೋದೈತೆ, ನೀರು ಬಿಟ್ಟು ನಾಡಿದ್ದು ಹೋಗೋಣ ತಗೋ. ಅಳ್ಬೇಡ. ಈಗ ನಿನ್ಗೆ ಅಂಗಡಿಗೆ ಹೋಗ್ತೀನಿ, ನೀನು 10 ರೂಪಾಯಿ ಕೊಡ್ತೀನಿ, ಅಂಗಡಿಗೆ ಹೋಗು.
ಹ್ಞೂ ಕೊಡ್ರಿ ಕೊಡ್ರಿ, 10 ರೂಪಾಯಿ 20 ರೂಪಾಯಿ ಕೊಡ್ರಿ. ಹಂಗೆ ಕೊಟ್ಟು ಕೊಟ್ಟನ ಹುಡುಗಿ ಕೆಡ್ಸಿಟ್ಟಿರಿ. ಇತ್ತೀಚೆಗೆ ಎಷ್ಟು ಆಟ ಮಾಡೋದು ಕಲ್ತಿದ್ದಾಳೆ ಅವಳು. ಹಾಂ, ಒಂದು ಮಾತು ಹೇಳಿದ್ ಕೇಳಲ್ಲ. ಹೋಟೆಲಿಗಾದ್ರೆ ಹೋಗ್ಬೇಕಂತಂದ್ರೆ ಹೋಗ್ಲೇಬೇಕು. ಏನ ಕೇಳತ್ತಾರ ದೊಡ್ಡವರು, ಏನು ಒಂದು ಗೊತ್ತಿಲ್ಲ.
ನೀನ್ ಯಾಕೆ ಬರಕ್ ಹೋಗಿದ್ದೆ ಇಲ್ಲಿ? ನಾವು ತಂದೆ ಮಗಳು ಏನಾದ್ರೂ ಮಾಡ್ಕೋತೀವಿ ಹೋಗ. 10 ರೂಪಾಯಿ ಏನ 50 ರೂಪಾಯಿ ಕೊಡ್ತೀನಿ ಆಕಿಗೆ, ನಿನಗೆ ಯಾಕೆ ಬೇಕಾದ ಉಸಾಬರಿ?
ಹ್ಞೂ ಕೊಡ್ರಿ ಕೊಡ್ರಿ, 50 ರೂಪಾಯಿ ಏನು 100 ರೂಪಾಯಿ ಕೊಟ್ಟು ತಲೆ ಮೇಲೆ ಕುಂದ್ರಿಸ್ಕೊಡ್ರಿ, ಯಾರೇನಂತಾರೆ. ಇರಲಿ, ಒಂದು 100 ರೂಪಾಯಿ ಇದ್ರೆ ಕೊಡ್ರಿ, ಇಲ್ಲಿ ಶಾಸಕಕ್ಕೆ ಬೇಕು, ನನ್ನ ಹತ್ರ ನಯಾ ಪೈಸಾ ಇಲ್ಲ.
ತಗೋ ಇದು.
ಆತ ತಗೊಳ್ರಿ, ಹಂಗಾದ್ರೆ ಬರ್ತೀನಿ ನಾನು, ಕೂಗತ್ತಾರ ಅವ್ರು. ಆರ್ತಿ, ಬಾಗ್ಲದು ಬಿಟ್ಕೊಂಡು ಎಲ್ಲ ಹೋಗ್ಬೇಡ್ರವ. ಒಲೆ ಮೇಲೆ ಹಾಲು ಐತೆ, ಹಾಲು ಮತ್ತು ಬೆಕ್ಕಿಗೆ ಬಂದು ಉಳ್ಳಿ ಗಿಲ್ಟಿಸಿತ್ತು, ಬಿಸಿ ಐತದ. ಇಲ್ಲಾಂದ್ರೆ ಪಾತ್ರೆ ಕೆಳಗೆ ಇಡೋಣ ಅಂತ ಮಾಡಿದ್ನಿ ನೋಡ್ರಿ, ಬಿಸಿ ಅದ, ಸ್ವಲ್ಪ ತಣ್ಣಗಾದ್ರೆ ಪಾತ್ರೆ ಕೆಳಗೆ ಮುಚ್ಚಿಡ್ರಿ.
ಹ್ಞೂ ಹ್ಞೂ ಆಯ್ತು.
ಆರ್ತಿ ಅಳ್ಬೇಡವ, ಹೋಗ್ಬೇಡ ಅಂತ ಹೇಳಿಲ್ಲ ನಿಮ್ಗೆ. ನಾಳೆ ರೊಟ್ಟಿ ಮಾಡ್ಕೊಡ್ತೀನಿ, ಕಟ್ಕೊಂಡು ಹೋಗುವಂತ್ರೆ ಅಂತ ಹೇಳಿದ್ದೆ. ನಿಮ್ಮ ಅಕ್ಕಂಗೆ ಮತ್ತೆ ಖಾಲಿ ಕೈಯಲ್ಲಿ ನೋಡಕ್ಕೆ ಹೋಗಿ ನೀನು. ಹಾಂ, ಹೇಳಿದ್ ಕೇಳ್ಬೇಕವ. ಆಯ್ತಾಯ್ತು, ಹೋಗಿ ಬರಲ್ಲ ನಾನು, ಇಲ್ಲಾಂದ್ರೆ ಬಾ ಮದುವೆಗೆ ಹೋಗೋಣ.
ನನ್ನ ಅಕ್ಕನವ್ರಿಗೆ ಹೋಗ್ತೀನಿ, ಮದ್ವೆಗೆ ಬರಲ್ಲ ಹೋಗು. ನೋಡವ್ವ ಮಗಳ, ನನಗೆ ಅನ್ಸಿದ್ ನಾನು ಹೇಳಿನಿ, ಇದ್ರ ಮೇಲೆ ನಿಮ್ಗೆ ಬಿಟ್ಟಿದ್ದೆ, ಹೋಗೋದು ಬಿಡೋದು ನಿಮ್ಮಿಬ್ಬರಿಗೆ ಬಿಟ್ಟಿದ್ದೆ. ಆತಾತ ಕೂಗಾದಾರವರು, ಹೋಗ್ತೀನಿ ನಾನು, ಮನೆ ಕಡೆ ಜೋಪಾನ.
ಬಾರವ ನನ್ನ ಮಗಳ, ಅಂಗಡಿಗೆ ಹೋಗಿ ಬರೋಂಬಾ ನಾವು. ಆಕಿನೂ ಹೋದ್ಲು, ಬಾಗ್ಲಾಕಿ ಹೋಗಿ ಬರೋಂಬಾ.
ಅತ್ತೆಯವ್ರೇನು ಮತ್ತೆ ಮಲ್ಕೊಂಡಂಗಿದ್ದಾರೆ? ಸುಸ್ತು ಕಡಿಮೆ ಆಗೈತಾ ಇಲ್ಲ ಇವ್ರಿಗೆ ಪಾಪ. ಅತ್ತೆ ಹಾಗಂಗ ಯಾಕೆ ಮತ್ತೆ ಮಕ್ಕೊಂಡಿರಿ? ಸುಸ್ತು ಕಡಿಮೆ ಆಗಿಲ್ರಿ ಇನ್ನು? ಸುಸ್ತೇನು ಆಗತ್ತಿಲ್ಲವ, ನಿನ್ನೆ ಇಂಜೆಕ್ಷನ್ ಮಾಡ್ಸ್ಕೊಂಡು ಬಂದಿದ್ದಕ್ಕೆ ಸುಸ್ತು ನೆಗಡಿ ಎಲ್ಲ ಕಡಿಮೆ ಆಗೈತೆ. ಒಟ್ಟ ಮೈಕೈ ಎಲ್ಲ ಹಾಳಾರ ಆಗೈತೆ ನೋಡಿ. ಗುಳಿಗೆ ನಂಗೇನಲ್ಲ ಈಗ, ಅದಕ್ಕೆ ಒಂದು ಸ್ವಲ್ಪ ತುಳ್ಕೊಂಡಿನಿ. ರಾಜು ಏನು ಮಾಡತ್ತಾನ? ನೆಗಡಿ ಕಡಿಮೆ ಆಗೈತೆ ಅವನಿಗೆ? ಹೌದ್ರಿ? ಹ್ಞೂ ಆಯ್ತು ಮಕ್ಕೊಳ್ರಿ ಹಂಗಾದ್ರೆ. ಹ್ಞೂ ಅವ್ರಿಗೂ ನೆಗಡಿ ಕಡಿಮೆ ಆಗೈತ್ರಿ. ನಿನ್ನೆ ಇಂಜೆಕ್ಷನ್ ಮಾಡ್ಕೊಳಪ್ಪಯ್ಯ ಅಂತಂದ್ರೆ ಎಷ್ಟು ಹೇಳಿದ್ರು ನಾನು ಕೇಳಿಲ್ಲ ನೋಡೋಣ. ಕಡಿಮೆ ಆಗೈತೆ ಬೇಡಮ್ಮ ಅಂತೇಳಿ ಗುಳಿಗೆ ತಗೊಂಡು ಬಂದಾನೆ ನೋಡು. ಸರಿಯಾದ ಟೈಮಿಗೆ ಗುಳಿಗೆ ಕೊಟ್ಟು ಜಲ್ದಿ ಆರಾಮ್ ಮಾಡವ ನನ್ನ ಮಗನಿಗೆ. ಇಂಜೆಕ್ಷನ್ ಮಾಡ್ಕೊಂಡು ಬಂದಿಲ್ರಿ ಅವರು? ಅಯ್ಯ, ನಾನು ಮತ್ತೆ ಗುಳಿಗೆ ತಗೊಂಡು ಬಂದಾರಲ್ರಿ, ಇಂಜೆಕ್ಷನ್ ಮಾಡ್ಕೊಂಡೆ ತಗೊಂಡು ಬಂದಾರೇನೋ ಅನ್ಕೊಂಡಿರಿ. ಇರ್ರಿ ಕೇಳ್ತೀನಿ. ಕೇಳಿದ್ರೆ ಇನ್ನೇನು ಹೇಳ್ತಾನೆ, ಕಡಿಮೆ ಆಗೈತೆ ನೆಗಡಿ, ಅದಕ್ಕೆ ಗುಳಿಗೆ ಅಷ್ಟು ತಗೊಂಡು ಬನ್ನಿ ಅಂತ ಹೇಳ್ತಾನೆ. ಗಿರ್ಜಕ್ಕ ಒಳಗೆ ಬರ್ರಿ ಅಕ್ಕ. ಗಿರ್ಜಕ್ಕಾಗ ಇನ್ನೂ ಆರಾಮಾಗಿಲ್ಲ? ಹರೇ ರಾಮಕೃಷ್ಣ. ಬಾ ಸುಶೀಲಾ, ಹೆಂಗಿದೆ ಇವಾಗ? ಪರವಾಗಿಲ್ಲವ, ಇವತ್ತು ನಿನ್ನೆ ಮೊನ್ನೆ ಎಲ್ಲ ಭಾಳ ಸುಸ್ತಾಗಿದ್ನಿ, ಅದಕ್ಕೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದಿದ್ದಕ್ಕೆ ಕಡಿಮೆ ಆಗೈತೆ ನೋಡಿ. ಏನು ಹಂಗ ಕುಂತ್ರೆ ಎದ್ದೇಳಕ್ ಬರತ್ತಿರ್ಲಿಲ್ಲ, ಅಷ್ಟು ಸುಸ್ತಾಗತ್ತಿತ್ತವ ಎಲ್ಲಾರ. ಅದಕ್ಕೆ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದ್ವಿ. ಈಗ ಗುಳಿಗೆ ನುಂಗಿ ಮಕ್ಕೊಂಡಿದ್ದೆ ನೋಡಂಗ, ಅಷ್ಟ್ರಲ್ಲಿ ನೀನು ಬಂದೆ. ಕುಂದ್ರ ಬಾರ ಸುಶೀಲಾ. ಚಂದಾಗ ಹೊಳೆ ಒಳಗೆ ಆಟ ಆಡಿ ಏನೋ ನೀರಾಗ, ಅದಕ್ಕೆ ನೆಗಡಿ ತಗೊಂಡೈತೆ ನಿನ್ಗೆ. ಏನು ಪತ್ತೆ ಇಲ್ದಂಗೆ ಹೋಗಿ ಬಂದ್ಬಿಟ್ರಿ ಬಿಡವ. ಹ್ಞೂ ಅದ ಹೊಳೆಗೆ ಹೋಗಿದ್ವವ, ಗಂಗಾನು ನೋಡಿದಿಲ್ಲ, ಅದಕ್ಕೆ ಹೋಗಿ ಬರೋ ನಡ್ರಿ ಅಂತ ಹೋಗಿದ್ವಿ. ಅದ್ಯಾವುದೋ ಸಮಾಧಿಗೆ ಹೋಗೋಣ ಅನ್ನತ್ತಿದ್ರು. ಇಲ್ಲಿಂದ ಅಷ್ಟು ಖರ್ಚು ಮಾಡಿ ಸಮಾಧಿ ನೋಡುವಂಥದ್ದು ಏನೈತೆ? ಹ್ಞೂ ಅದಕ್ಕೆ ಬ್ಯಾಡ ಅಂತಂದ್ನಿ. ಎಲ್ಲ ಊಟ ಗೀಟ ಮನೆಯಿಂದ ಕಟ್ಕೊಂಡು ಹೋಗಿ ಅಲ್ಲೊಂದು ಸ್ವಲ್ಪ ಆಟಾಡಿ ಊಟ ಮಾಡಿ ಮತ್ತೆ ಸಂಜೆ 5 ಗಂಟೆಗಂದ್ರೆ ಬಂದು ಮುಟ್ಟಿದ್ವಿ ನೋಡಿ. ಹ್ಞೂ ಗೊತ್ತಾಯ್ತು ಹೇಳಿ. ನಿನ್ನೆ ಬಟ್ಟೆ ಒಣಹಾಕಕ್ಕೆ ಬಂದಿದ್ಲು ಗಂಗಾ ನಮ್ಮ ಹಿತ್ತಲ ಕಡೆಗೆ, ಅವಾಗ ಹೇಳತ್ತಿದ್ಲು ಬೇರೆ ಕಡೆಗೆ ಹೋಗೋದಿತ್ತಕ್ಕ, ಮತ್ತೆ ಅದು ಕ್ಯಾನ್ಸಲ್ ಆಗಿ ಹೊಳೆಗೆ ಹೋಗಿದ್ವಿ ಎಲ್ರು ಅಂತ ಅಂದ್ಲು. ಹ್ಞೂ ನಾವ ಅಲ್ಲಿ ಹೋಗೋದು ಕ್ಯಾನ್ಸಲ್ ಆಗಿನ ಮತ್ತೆ ಈ ಕಡೆಗೆ ಹೋಗಿದ್ನ. ಅಕ್ಕ ನೀವು ಮಾತಾಡ್ತಾ ಇರಿ, ಚಾ ಮಾಡ್ಕೊಂಡ್ ಬರ್ತೀನಿ ನಾನು. ಹ್ಞೂ ಮಾಡ್ಕೊಂಬ ಹೋಗು. ಚಾ ಅದು ಏನು ಬೇಡವ, ಈಗ ರೊಟ್ಟಿ ತಿಂದು ಚಾ ಕುಡ್ದೆ ಈ ಕಡೆಗೆ ಬನ್ನಿ ನೋಡಿ. ಚಾ ಏನು ಬೇಡ ನನಗೆ, ಒಂದು ಗ್ಲಾಸ್ ನೀರಷ್ಟು ಕೊಡು ಸಾಕು. ಅಯ್ಯ ಕುಡಿದು ಬಂದ್ರೆ ಏನಾಕೈತೆ? ಏ ಖರೇನು ಬೇಡಕ್ಕ, ಹಗಲೆಲ್ಲ ಕುಡಿದ್ರೆ ಗ್ಯಾಸ್ಟ್ರಿಕ್ ಆಗೈತೆ ನನಗೆ. ಮೊನ್ನೆ ಪಿತ್ತ ಆಗೈತೆ ಅಂತ ಡಾಕ್ಟರ್ ಹತ್ರ ತೋರ್ಸಕ್ ಹೋಗಿದ್ರೆ ಚಾನ ಕುಡಿಬೇಡ ಅಂತ ಹೇಳಿದಾನೆ. ಆದ್ರೂ ಮತ್ತೆ ಬೆಳಗ್ಗೆ ಸಾಯಂಕಾಲ ಇರಕ್ಕಾಗದೆ ಕುಡಿತೀನಿ ನಾನು. ಹ್ಞೂ ಯವ್ವ, ಚಾ ಕುಡ್ದಂಗೆ ಇರಕ್ಕಾಗಲ್ಲ ನನಗೂ ಹೇಳಿದ್ದಾರೆ. ಆದ್ರೆ ಮತ್ತೆ ಏನು ಮಾಡೋದು, ಬೆಳಗ್ಗೆ ಸಾಯಂಕಾಲ ಒಂದು ಸ್ವಲ್ಪ ಸ್ವಲ್ಪ ತಲೆನೋವು ಕುಡಿಯೋದು. ಆತ್ ತಗೋ ಗಂಗಾ, ನೀರು ತಗೊಂಡ್ ಬಂದು ಕೊಡು ಅವಳಿಗೆ. ಅಕ್ಕ ತಗೊಳ್ಳಿ ನೀರು. ಹ್ಞೂ ಕೊಡು.
ಅಕ್ಕ, ಸಾಕ್ರಿ ನೀರು? ಹ್ಞೂ, ಸಾಕಂಗ. ಅತ್ತೆ, ನಿಮ್ಗೆ ಬೇಕ್ರಿ ನೀರು? ನಂಗೇನು ಬೇಡವ. ಅಕ್ಕ, ನಿನ್ನೆ ಮೀನಯ್ಯಪ್ಪನ ಬಂದಿಲ್ಲ ನೋಡು. ಹೇಳಿದ್ನಿ ನನ್ಗೆ ಹಂಗಾಗಿ ಮೀನು ಬಂದ್ರೆ ಮೀನು ತಗೊಂಡು ಸಾರು ಮಾಡ್ಕೊಡು ನಿನ್ನ ಗಂಡಂಗು ನಿನ್ನ ಅತ್ತೆಗೂ, ಜಲ್ದಿ ನೆಗಡಿ ಕಡಿಮೆ ಆಗ್ತದೆ ಅಂತ ಹೇಳಿದ್ನಿ. ನಿನ್ನೆ ಆ ಮೀನಯ್ಯಪ್ಪನ ಬಂದಿಲ್ಲ ನೋಡು. ನೀನು ಇವತ್ತು ಸಾಯಂಕಾಲ ಏನಾದರೂ ಬರ್ತಾನ ನೋಡ್ಬೇಕು. ಬಂದ್ರೆ ಹೇಳ್ತೀನಿ ತಗೋ. ಹ್ಞೂ, ಬಂದ್ರೆ ಹೇಳವ. ಒಂದು ಸ್ವಲ್ಪ ಬಾಯಿ ಕೆಟ್ಟಂಗಾಗಿ ಮೀನು ಸಾರು ಹುಳಿ ಹುಳಿ ತಿನ್ಬೇಕು ಅನ್ಸತೈತಿ. ಹ್ಞೂನಕ್ಕ, ನೆಗಡಿ ಆದ್ರೆ ಬಾಯಿ ಕೆಟ್ಟಂಗೆ ಆಗ್ಬಿಡ್ತೈತೆ. ಹೇಳ್ತೀನಿ ತಗೋ, ನೋಡೋಣ ಬರ್ತಾನೇನೋ ಇವತ್ತು. ರೀ ರೀ, ಅಯ್ಯಯ್ಯ, ಅದೆಂತ ನಿದ್ದೆ, ಇಷ್ಟು ಎಬ್ಸಿದ್ರೆ ಎದ್ದೇಳತಿಲ್ಲ. ಮಕ್ಕೊಂಡಿದ್ದಾರೆ, ಇರಲಿ.